Rashtrabhakta YouTube ಚಾನಲ್ಗೆ ಸ್ವಾಗತ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿನಿತ್ಯ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ವಿಷ್ಣು ಸಹಸ್ರನಾಮದ 7ನೇ ಶ್ಲೋಕ, ವಿಷ್ಣುವಿನ 1000 ಹೆಸರುಗಳಲ್ಲಿ ಇವತ್ತು 55ನೇ ಮತ್ತು 56ನೇ ಹೆಸರಿನ ಹೆಸರು ಮತ್ತು ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. 7ನೇ ಶ್ಲೋಕ: ಅಗ್ರಾಹ್ಯ ಶಾಶ್ವತ ಕೃಷ್ಣೋ ಲೋಹಿತಾಕ್ಷ ಪ್ರತರ್ದನಃ ಪ್ರಭೂತಸ್ತ್ರೀಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ. ಇಲ್ಲಿ ಅಗ್ರಾಹ್ಯ, 55ನೇ ಹೆಸರು ಅಗ್ರಾಹ್ಯ. ಭಗವಂತ ಅನಂತ ವಿಶ್ವದಲ್ಲಿ ಅನಂತ ರೂಪದಲ್ಲಿ ತುಂಬಿದ್ದರೂ ಕೂಡ ಆತ ನಿರ್ವಿಕಾರ. ಇದನ್ನು ಹೇಗೆ ಊಹಿಸುವುದು ಅನ್ನುತ್ತೀರಾ? ಮನುಷ್ಯನ ಮನಸ್ಸಿನಿಂದ ಅವನನ್ನು ಸಂಪೂರ್ಣ ಗ್ರಹಿಸಲು ಸಾಧ್ಯ ಅಸಾಧ್ಯ. ಏಕೆಂದರೆ ಆತ ಅಗ್ರಾಹ್ಯ, ಗ್ರಹಿಸಲು ಅಸಾಧ್ಯವಾದವನು ಎಂದರ್ಥ. ಇಷ್ಟೇ ಅಲ್ಲ, ಅವನು ಅಗ್ರ ಐಹ್ಯ ಅಂದರೆ ಎಲ್ಲಕ್ಕಿಂತ ಮೊದಲು ಇದ್ದವನು ಮತ್ತು ಎಲ್ಲಕ್ಕಿಂತ ಶ್ರೇಷ್ಠನಾದವನು. ಆದ್ದರಿಂದ ಅವನು ಅಗ್ರಾಹ್ಯ ಎಂದು ಕರೆಯಲ್ಪಡುತ್ತಾನೆ. ಇನ್ನು 56ನೇ ಹೆಸರು ಶಾಶ್ವತಃ. ಭಗವಂತ ಎಂದೂ ಯಾವುದೇ ಬದಲಾವಣೆಗೆ ಒಳಪಡದೆ ಎಂದೆಂದೂ ಶಾಶ್ವತವಾಗಿರುವವನು. ಆದ್ದರಿಂದ ಅವನು ಶಾಶ್ವತ ಎಂದು ಕರೆಯಲ್ಪಡುತ್ತಾನೆ. ಪ್ರೀತಿಯ ಕೇಳುಗರೆ, ಇಲ್ಲಿ ನಾನು ಮುದ್ರಿಸಿದ ಉಲ್ಲೇಖಿಸಿದ ವಿಷ್ಣು ಸಹಸ್ರನಾಮ ಅರ್ಥ, ಹೆಸರು ಮತ್ತು ಅರ್ಥ ಇದು ನನ್ನ ಅಭಿಪ್ರಾಯವಲ್ಲ. ಬನ್ನಂಜೆ ಗೋವಿಂದಾಚಾರ್ಯ, ಶತಾವಧಾನಿ ಅರ್. ಗಣೇಶ್, ವಿಷ್ಣು ಭಟ್ ಡೋಂಗ್ರೆ ಇಂತಹ ಅನೇಕ ವಿದ್ವಾಂಸರಿಗೆ ಸಲ್ಲುತ್ತದೆ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಇನ್ನೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ನಾನು ನಿಮ್ಮ ಕಿಶೋರ್ ಪಟವರ್ಧನ್. ನಮಸ್ಕಾರ.